Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ. ಇವತ್ತಿನ ದಿನ ಒಂದು ಲಕ್ಷಾಂತರ ಜನ ಸೇರ್ತಕ್ಕಂಥ ಒಂದು ಜಾತ್ರೆ ಇದೆ, ಹೋಗೋಣ ಬನ್ನಿ ಅಂತ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಜಮುನಾಥರವರು ನನ್ನನ್ನು ಕರೆದ್ರು. ಸ್ನೇಹಿತರೆ, ಅದ್ಯಾವ ಜಾತ್ರೆ ಅಂತ ನಾನು ಕೇಳಿದೆ. ಇಲ್ರಿ, ಇಲ್ಲಿ ಪಕ್ಕದಲ್ಲಿ ಒಂದು ನಮ್ಮ ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನಲ್ಲಿ ಶಿಕಾಪುರ ಅಂತ ಒಂದು ಊರಿದೆ. ಆ ಊರಲ್ಲಿ ಜಾತ್ರೆ ಆಗುತ್ತೆ. ಅದನ್ನ ಇವತ್ತಿನ ದಿನದಲ್ಲಿ ಅದನ್ನ ಕೊಟ್ಟೂರು ಅಂತ ಕರೀತಾರೆ ಸ್ನೇಹಿತರೆ. ಸೊ ಅಲ್ಲಿಗೆ ಹೋಗೋಣ ಬನ್ನಿ ಅಂತ ಅವರು ನನ್ನನ್ನ ಕರೆದ್ರು. ಓ, ಕೊಟ್ಟೂರು ಜಾತ್ರೆನಾ? ಹಾಗಾದ್ರೆ ಕೊಟ್ಟೂರು ಜಾತ್ರೆ ನಾನು ಜೀವನದಲ್ಲಿ ನೋಡಿಲ್ಲ, ಹಾಗಾದ್ರೆ ಹೋಗೋಣ ನಡ್ರಿ, ಹೋಗ್ಲೇಬೇಕು ಅಂತ ಬೈಕ್ ತೆಗೆದುಕೊಂಡು ನಾವು ಈ ಜಾತ್ರೆಗೆ ಬಂದ್ವಿ ಸ್ನೇಹಿತರೆ. ಆದ್ರೆ ಬಂದ್ ನೋಡಿದ್ರೆ ತುಂಬಾ ಲಕ್ಷಾಂತರ ಭಕ್ತರು ಆ ರಥದಲ್ಲಿ ಪಾಲ್ಗೊಂಡಿದ್ದಾರೆ. ಮುಂದೆ ಹೋಗಕ್ಕೂ ಕೂಡ ಜಾಗ ಇಲ್ಲ ಸ್ನೇಹಿತರೆ. ಅದರಲ್ಲೇ ನಾವು ಜಾಗ ಮಾಡ್ಕೊಂಡು ಆ ರಥದ ಹತ್ತಿರ ಹೋದ್ವಿ. ಆ ರಥದ ಹತ್ತಿರ ಹೋದಾಗ ಆಲ್ರೆಡಿ ರಥ ಚಾಲನೆಯಾಗಿ ಅದು ಪಾದಗಟ್ಟೆಯ ಹತ್ತಿರ ಬರ್ತಾ ಇತ್ತು ಸ್ನೇಹಿತರೆ. ಆಗ ನಮ್ಮ ಸ್ನೇಹಿತರು, ಏ ದ್ರೋಣನ ಆರ್ಸಪ್ಪ, ದ್ರೋಣನ ಆರಿಸಿದ್ರೆ ವ್ಯೂ ಚೆನ್ನಾಗ್ ಬರುತ್ತೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಸೊ ಆಗ ನಾನು ಆ ಜಾತ್ರೆಯ ಪಕ್ಕ ಅಂದ್ರೆ ಆ ರಥ ಬಂದಿದ್ದ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಬಂಕ್ ಇತ್ತು. ಸೊ ಅದರ ಪಕ್ಕದಲ್ಲಿ ನಾನು ನನ್ನ ದ್ರೋಣನ್ನ ಮೇಲೆ ಆರಿಸ್ದೆ. ಆ ದ್ರೋಣನ್ನ ಆರಿಸಿದಾಗ ಈ ತರ ವ್ಯೂ ಬಂತು ಸ್ನೇಹಿತರೆ, ನೋಡಿ. ಆದ್ರೂ ಈ ಕೊಟ್ಟೂರು ಜಾತ್ರೆ ಒಂದು ಐತಿಹ್ಯವಾದಂತಹ ಒಂದು ಪುಣ್ಯ ಕ್ಷೇತ್ರ ಅಂತಾನೆ ನಾನು ಹೇಳ್ಬೋದು. ಅಲ್ಲಿಗೆ ಆ ಜಾತ್ರೆಗೆ ಪಾಲ್ಗೊಂಡಿದ್ರಿಂದ ನನಗೆ ತುಂಬಾ ಸಂತೋಷ ಆಯಿತು. ಈ ಕೊಟ್ಟೂರು ಅನ್ನೋ ಒಂದು ಊರಿಗೆ ಶಿಕಾಪುರ ಅನ್ನೋ ಒಂದು ಹೆಸರಿತ್ತು. ಯಾಕಾಗಿ ಬಂತು ಶಿ ಕೊಟ್ಟೂರು ಅನ್ನೋ ಹೆಸರು ಅನ್ನೋದನ್ನ ಇಂದಿನ ಲಾಗಲ್ಲಿ ನಾನು ಸಂಪೂರ್ಣವಾಗಿ ವಿವರಿಸಿದ್ದೀನಿ. ಈ ಶ್ರೀ ಕೊಟ್ಟೂರೇಶ್ವರ ಈ ರಥೋತ್ಸವಕ್ಕೆ ಲಕ್ಷಾಂತರ ಮಂದಿ ಹಲವಾರು ಜಿಲ್ಲೆಗಳಿಂದ ಈ ಕೊಟ್ಟೂರು ರಥೋತ್ಸವಕ್ಕೆ ಇಂದಕ್ಕೂ ಕೂಡ ಬರ್ತಾ ಇದೆ. ಅಂದ್ರೆ ಅವರು ಕೊಟ್ಟೂರು ಶ್ರೀ ಗುರುಗಳು ಹಲವಾರು ಪವಾಡಗಳನ್ನ ಮಾಡಿದ್ದಾರೆ ಸ್ನೇಹಿತರೆ. ಸೊ ಆ ಪವಾಡಗಳು ಎಂದಿಗೂ ಕೂಡ ನಡೀತಾನೇ ಇದೆ. ಏಕೆಂದ್ರೆ ಮಕ್ಕಳಿಲ್ಲದವರು ಇಲ್ಲಿ ತೊಟ್ಟಿಲನ್ನ ಕಟ್ಟಿ ಮನಸ್ಸಲ್ಲಿ ಅವರು ಪ್ರಾರ್ಥಿಸ್ಕೊಂಡು ಹೋದರೆ ಅವರಿಗೆ ನೆಕ್ಸ್ಟ್ ಬರ್ತಕ್ಕಂಥ ಮುಂದೆ ಬರ್ತಕ್ಕಂಥ ರಥದೊಳಗಡೆ ಅವರಿಗೆ ಮಕ್ಕಳಾಗಿ ಮಕ್ಕಳ ಭಾಗ್ಯ ಆಗಿರುವ ಘಟನೆಗಳು ಇಂದಿಗೂ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ಈ ಕೊಟ್ಟೂರು ಈ ಕೊಟ್ಟೂರೇಶ್ವರರವರ ಈ ಪವಾಡಗಳು ಇಂದಿಗೂ ಕೂಡ ನಡೀತಾನೆ ಇದೆ. ಹಾಗಾಗಿ ಲಕ್ಷಾಂತರ ಮಂದಿ ಇಂದಿಗೂ ಕೂಡ ಈ ರಥೋತ್ಸವಕ್ಕೆ ಭಾಗಿಯಾಗ್ತಾರೆ ಮತ್ತು ಉಪವಾಸವಿದ್ದು ಕಾಲ್ನಡಿಗೆಯಲ್ಲಿ ಈ ರಥೋತ್ಸವಕ್ಕೆ ಬರ್ತಾರೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಶ್ರೀ ಗುರು ಬಸವೇಶ್ವರರವರು ಪಲ್ಲಕ್ಕಿಯಲ್ಲಿ ಅಲಂಕೃತವಾಗಿ ಪಲ್ಲಕ್ಕಿಯಲ್ಲಿ ಕೂತು ಈ ರಥವನ್ನ ಏರುವುದಕ್ಕೂ ಮುಂಚೆ ರೆಡಿಯಾಗಿ ಬರುವಾಗ ಮೊದಲು ದಲಿತರ ಮನೆಯಲ್ಲಿ ಮಾಡಿದಂತಹ ಗಿಣ್ಣುವನ್ನ ಪ್ರಸಾದವಾಗಿ ಸಮರ್ಪಿಸುತ್ತಾರೆ ಸ್ನೇಹಿತರೆ. ಏಕೆಂದ್ರೆ ಅದು ಹಿಂದಿನಿಂದ ಬಂದಿರತಕ್ಕಂತಹ ಒಂದು ಪ್ರತೀತಿ ಮತ್ತು ಐತಿಹ್ಯ ಇದೆ. ಅಂದ್ರೆ ಅವರು ಮೊದಲು ಈ ಸ್ವಾಮಿಗೆ ಅಂದ್ರೆ ಶ್ರೀ ಗುರು ಬಸವೇಶ್ವರವರಿಗೆ ಇವರು ಆರತಿಯನ್ನ ಎತ್ತಿ ಗಿಣ್ಣುವನ್ನ ಪ್ರಸಾದವಾಗಿ ಸಮರ್ಪಣೆಯನ್ನ ಮಾಡ್ತಾರೆ. ಆ ನಂತರ ಈ ರಥವನ್ನ ಶ್ರೀ ಗುರು ಬಸವೇಶ್ವರವರು ಈ ರಥವನ್ನ ಏರಿ ನಂತರ ಮೂಲ ನಕ್ಷತ್ರದಲ್ಲಿ ಈ ರಥವನ್ನ ಎಳೀತಾರೆ. ಇಲ್ಲಿಯ ಇನ್ನೊಂದು ಪವಾಡ ಏನೆಂದ್ರೆ, ಶ್ರೀ ಗುರುಬಸವೇಶ್ವರವರು ಈ ರಥವನ್ನ ಏರಿದಾಗ ಏರಿದಂತಹ ಏಣಿಯನ್ನ ತೆಗೆದು ಭಕ್ತರು ಈ ರಥವನ್ನ ಎಳೆಯಲು ಹಗ್ಗವನ್ನ ಆ ಮಿಣೆಯನ್ನ ಕೊಡುವ ಮುಂಚೆ ಮೂಲ ನಕ್ಷತ್ರ ಪ್ರಾರಂಭ ಆದ ಕ್ಷಣನೇ ಅಲ್ಲಿ ಒಂದು ಉರುಳು ಅಂದ್ರೆ ಒಂದು ಅರ್ಧ ಅಡಿ ತಾನಾಗಿಯೇ ತಾನು ಈ ರಥ ಉರುಳುತ್ತೆ ಸ್ನೇಹಿತರೆ. ಅದು ಇಲ್ಲಿಯ ವಿಶೇಷವಾದಂತಹ ಒಂದು ಪವಾಡ ಅಂತಾನೆ ಕೂಡ ಕರಿಬೋದು. ಅದು ಇಂದಿಗೂ ಕೂಡ ನಡೆಯುತ್ತೆ ಸ್ನೇಹಿತರೆ, ನಡೀತಾನೆ ಇದೆ. ಈ ಕೊಟ್ಟೂರು ಎನ್ನೋ ಹೆಸರು ಬರೋದಕ್ಕಿಂತ ಮುಂಚೆ ಇದಕ್ಕೆ ಶಿಕಾಪುರ ಅನ್ನೋ ಹೆಸರು ಇತ್ತು. ಹಾಗಾದ್ರೆ ಕೊಟ್ಟೂರು ಅಂತಾನೆ ಏನಕ್ಕಾಗಿ ಹೆಸರು ಬಂತು ಅಂದ್ರೆ, ಶ್ರೀ ಬಸವೇಶ್ವರರವರು ಅಂದ್ರೆ ಈ ಕೊಟ್ಟೂರೇಶ್ವರರವರು ಭಕ್ತರಿಗೆ, ನೊಂದು ಬಂದಂತಹ ಭಕ್ತರಿಗೆ ಅವರು ಏನೆಲ್ಲ ಕೇಳ್ತಾರೋ ಅವರಿಗೆ ಅವರಿಗೆ ಇಲ್ಲ ಅನ್ನದೆ ಅವರಿಗೆ ಕೊಡ್ತಾ ಇದ್ರು. ಅದು ಅವರು ಪವಾಡದಿಂದ ಕೊಡ್ತಾ ಇದ್ರು. ಅಂದ್ರೆ ಅವರು ಕೆಲವರು ಆರೋಗ್ಯ ಇರ್ತಾ ಇರ್ಲಿಲ್ಲ, ಏನೋ ಆಗಿರೋದು, ಅವ್ರು ಬಂದು ಅಲ್ಲಿ ಪ್ರಾರ್ಥಿಸ್ಕೊಂಡ್ರೆ ಅವರಿಗೆ ಆರೋಗ್ಯ ಬರ್ತಾ ಇತ್ತು. ಮತ್ತೆ ಹಣ ಇಲ್ದವರಿಗೆ ಹಣವನ್ನ ನೀಡ್ತಾ ಇದ್ರು. ಹೀಗೆ ಭಕ್ತರು ಆ ಗುರುವಿನೆಡೆಗೆ ಹೋಗಿ ಅವರಲ್ಲಿ ಏನು ಇರೋದಿಲ್ವೋ ಅದನ್ನ ಪ್ರಾರ್ಥಿಸಿಕೊಂಡಾಗ ಅವರು ಇಲ್ಲ ಅನ್ನೋದೇ ಕೊಡ್ತಾ ಇದ್ರು. ಹಾಗಾಗಿ ಇಲ್ಲಿಗೆ ಕೊಟ್ಟೂರು ಅಂತ ಹೆಸರು ಕೊನೆಗೆ ಬಂತು. ಒಟ್ಟಿನಲ್ಲಿ ಏನೇ ಇರಲಿ, ಈ ಕೊಟ್ಟೂರು ಜಾತ್ರೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅತಿ ಹೆಚ್ಚು ಲಕ್ಷಾಂತರ ಮಂದಿ ಜನ ಬಂದು ಈ ಜಾತ್ರೆಯನ್ನ ನೋಡಿ ಸಂತಸ ಪಟ್ಟರು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಮೊದಲು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ.